ಅಂತ ನಾನು ವಯ ವಿಕಾಸ್ ಸಂಸ್ಥೆಯ ಚೀಫ್ ಆಪರೇಟಿಂಗ್ ಆಫೀಸರ್. ವಯ ವಿಕಾಸ್ ಬಂದು ಒಂದು N G O, not for profit company. ಈ ಪ್ರೆಸ್ ರಿಲೀಸಿನ ಇವತ್ತಿನ ಉದ್ದೇಶ ಏನಂದರೆ, ನಾವು ಅಕ್ಟೋಬರ್ ಸಿಕ್ಸ್ತರಂದು ಹಿರಿಯರ ಹಬ್ಬ ಅಂತ ಇವೆಂಟ್ ಮಾಡ್ತಾ ಇದ್ದೀವಿ. ಅದು ಬಂದು ಸೇಂಟ್ ಜೋಸೆಫ್ಸ್ ಇಂಡಿಯನ್ ಹೈಸ್ಕೂಲಲ್ಲಿ ನಡೀತಾ ಇದೆ, ವಿಠಲ್ ಮಲ್ಯ ರೋಡ್, ನೆಕ್ಸ್ಟು ಮಲ್ಯ ಹಾಸ್ಪಿಟ್ಲಲ್ಲಿ. ಅದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಾಯಂಕಾಲ ಐದು ಗಂಟೆವರೆಗೂ ನಡೆಯುತ್ತೆ. ಆವತ್ತಿನ ದಿನ ತುಂಬ ಚೀಫ್ ಗೆಸ್ಟ್ ಬರ್ತಾ ಇದ್ದಾರೆ, ಹಿರಿಯರು ಬರ್ತಾ ಇದ್ದಾರೆ. ಆಮೇಲೆ ಇವೆಂಟ್ಸು, ಸ್ಟಾಲ್ಸು ಎಲ್ಲ ಇರುತ್ತೆ. ನಮ್ಮ ಮೇನ್ ಉದ್ದೇಶ ಇವೆಂಟ್, ಈ ಇವೆಂಟ್ ಮಾಡುವುದಕ್ಕೆ ಎಲ್ಲರೂ ಹಿರಿಯರು ರಿಟೈರ್ ಆದಮೇಲೆನೋ ಮನೆಯಲ್ಲಿದ್ರೇನೋ ಅರ್ವ ಅರವತ್ತು ವಯಸ್ಸು ವಯಸ್ಸು ಆದಮೇಲೆ ಇನ್ನೂ ಏನೇನು ಮಾಡ್ಬೋದು, ಹೆಂಗೆ ಎಂಜಾಯ್ ಮಾಡ್ಬೋದು, ಏನು ಕಲಿಬೋದು, ಯಾರನ್ನು ಮೀಟ್ ಮಾಡ್ಬೋದು, ಹೆಂಗೆ ಮತ್ತೆ ಫ್ರೆಂಡ್ಸ್ ಮಾಡ್ಕೋಬೋದು ಅಂತ ಎಲ್ಲದು ತಿಳಿಸೋದಕ್ಕೆ. ಈ ಇವೆಂಟಲ್ಲಿ ಒಂದು ನಲ್ ಎಂಬತ್ತಕ್ಕಿಂತ ಹೆಚ್ಚು ಸ್ಟಾಲ್ಸ್ಗಳಿದೆ. ಸ್ವರ್ಣ ತಂಬೋಲ ಅಂತ ನಮ್ಮ ಪಾರ್ಟ್ನರ್ ಖಯಾಲ್ ಅವರು ಮಾಡ್ತಾ ಇದ್ದಾರೆ. ಆಮೇಲೆ ವಾಸು ದೀಕ್ಷಿತ್ ಸಿಂಗರ್ ಬರ್ತಾ ಇದ್ದಾರೆ. ಮಿಸ್ಟರ್ ಸೈಯದ್ ಕಿರ್ಮಾನಿ ನಮ್ಮ ಎಕ್ಸ್ ಕ್ರಿಕೆಟಿಯರ್ ಬರ್ತಾ ಇದ್ದಾರೆ. ನಟರಾದಂಥ ಶ್ರೀನಾಥ್ ಮತ್ತು ಸಿಹಿ ಕಹಿ ಚಂದ್ರು ಬರ್ತಾ ಇದ್ದಾರೆ. ಇವ್ರಿಗೆಲ್ಲ ಈ ಇವೆಂಟಲ್ಲಿ ಏನಕ್ಕೆ ಬರ್ತಾ ಇರೋದು ಅಂದರೆ, ಅವ್ರಿಗೂ ಒಂದು ಉದ್ದೇಶ ಇದೆ, ಇದಿದೆ, ಏನು ಮಾಡ್ತಾ ಇದ್ದಾರೆ, ಹೆಂಗೆ ನೋಡ್ತಾ ಇದ್ದಾರೆ, ಏನು ಮುಂದೆ ಏನು ಮಾಡ್ಬೋದು ಹಿರಿಯರಾದವರು ಅಂತ ತಿಳಿದುಕೊಳ್ಳಲು ಅವರು ಬರ್ತಾ ಇದ್ದಾರೆ. ನಮ್ಮ ಆಹ್ವಾನ ಇವತ್ತು ಬಂದು ಎಲ್ಲರಿಗೂ, ತಾವು ಬನ್ನಿ, ಇವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಹಿರಿಯರಲ್ಲದೆ ಅವರ ಫ್ಯಾಮಿಲಿ ಜೊತೆ ಬರಬೇಕು ಎಲ್ಲರೂ. ಹೆಂಗೆ ಏನು ಮಾಡ್ಬೋದು, ಮುಂಚೆ ಏನು ಮುಂದೆ ಏನು ಮಾಡ್ಬೋದು ಅಂತ ತಿಳಿದುಕೊಳ್ಳಲು. ಪ್ಲಸ್ ಫನ್ ಆಕ್ಟಿವಿಟೀಸ್ ಇರುತ್ತೆ, ಫ್ಯಾಷನ್ ಶೋ ಇದೆ, ಗೇಮ್ಸ್ ಇದೆ. ತುಂಬ ಉತ್ಸಾಹದಿಂದ ಬಂದು ಪಾರ್ಟಿಸಿಪೇಟ್ ಮಾಡಿ ಎಲ್ಲರೂ ಅಂತ ನಮ್ಮ ನಮ್ಮ ಕೋರಿಕೆ ಇವತ್ತು. Please do come and enjoy the event. Thank you.
C E O of Vaya Vikas, uh, which is a, a, a not-profit organization set up by Kris Gopalakrishnan, uh, ex-C E O of Infosys, about three and a half years ago. Uh, our main objective uh, is to uh, collect all the senior citizens in India under a certain, uh, under one single umbrella, where uh, the, the stakeholders uh, in the country are aware of uh, our numbers and our power and how we can actually support everybody in their activities. We are Celebrating the second edition of uh, Hiriyara Habba uh, on the occasion of International Day of Older Persons, and uh, this is on sixth of October uh, at nine A M, uh, Saint Joseph's Indian High School, uh, Vittal Mallya Road, and it will go on till about five.
Pavitra Reddy ಅಂತ, ನಾನು ವಯ ವಿಕಾಸ್ ಸಂಸ್ಥೆಯಿಂದ ಬಂದಿದ್ದೀನಿ. ವಯ ವಿಕಾಸ್ ಬಂದು not for profit company. ಇದು ಇವತ್ತಿನ ಉದ್ದೇಶ ಏನಂದರೆ, ಅಕ್ಟೋಬರ್ ಸಿಕ್ಸ್ತರಂದು Sunday nine thirty to five P M ಹಿರಿಯರ ಹಬ್ಬ ಅಂತ ಸೆಕೆಂಡ್ ಎಡಿಷನ್ ನಡೀತಾ ಇದೆ. ಇದು ಬಂದು Saint Joseph's Indian High School, next to Mallya Hospital on Vittal Mallya Road ನಡೀತಾ ಇದೆ. ಇದರ ಉದ್ದೇಶ ಏನಂದರೆ, ಸೀನಿಯರ್ ಸಿಟಿಸನ್ಸ್ ಆದಂಥವರು, ಅರವತ್ತು ವಯಸ್ಸು ಆದವರು, ಹಿರಿಯರು ಬಂದು ಈ ಇವೆಂಟಲ್ಲಿ ಎಂಜಾಯ್ ಮಾಡಬೇಕು ಅಂತ. ಇಲ್ಲಿ ತುಂಬ ಕಾರ್ಯಕ್ರಮಗಳು ನಡೀತಾ ಇದೆ. ಆವತ್ತಿನ ದಿವಸ ನಮ್ಮ ನಟ ನಟರಾದಂಥ ಶ್ರೀನಾಥ್ ಅವರು, ಸಿಹಿ ಕಹಿ ಚಂದ್ರು, ವಾಸು ದೀಕ್ಷಿತ್ ಸಿಂಗರ್ ಹಾಗೂ ಸೈಯದ್ ಕಿರ್ಮಾಣಿ ನಮ್ಮ ಸ್ಪೋರ್ಟ್ಸ್ ಕ್ರಿಕೆಟ್ ಪ್ಲೇಯರ್ ಬರ್ತಾ ಇದ್ದಾರೆ. ಹಾಗೆ ಹಿರಿಯರು ಬಂದು ತಮ್ಮ ಟ್ಯಾಲೆಂಟನ್ನು ತೋರಿಸೋದಕ್ಕೆ ಬ್ಯಾಂಡ್ ನಡೀತಾ ಇದೆ, ಹಿರಿಯರ ಬ್ಯಾಂಡ್ ಶೋ ನಡೀತಾ ಇದೆ, ಫ್ಯಾಷನ್ ಶೋ ನಡೀತಾ ಇದೆ. ಆಮೇಲೆ ಸ್ವರ್ಣ ತಂಬೋಲ ಅಂತ ಈವೆಂಟ್ ಇದೆ. ಹಾಗೆ ಲಕ್ಕಿ ಡ್ರಾ ಇದೆ. ಇದರಿಂದ ಐವತ್ತು ಸಾವಿರಕ್ಕಿಂತ ಮೇಲೂ ಗಿಫ್ಟ್ಗಳನ್ನು ಗೆಲ್ ಗೆಲ್ಬಹುದು. ಹಾಗೆ ತುಂಬ ಸ್ಟಾಲ್ಸ್ಗಳಿದೆ. ಹಿರಿಯರ ಬಗ್ಗೆ ಏನು ನಡೀತಾ ಇದೆ, ಏನು ಮಾಡ್ಬೋದು ಅವರು ಅಂತ ತಿಳಿಸೋದಕ್ಕೆ ತುಂಬ ಜನ ಬಂದು ಅದನ್ನು ಅಲ್ಲಿ ಈವೆಂಟಲ್ಲಿ ಸ್ಟಾಲ್ಸ್ ಎಲ್ಲ ಇಡ್ತಾ ಇದ್ದಾರೆ. ಸೊ ಎಲ್ಲರೂ ಬನ್ನಿ, ನೀವಲ್ಲದೆ ತಮ್ಮ ಫ್ಯಾಮಿಲಿಯನ್ನು ಕರ್ಕೊಂಡು ಬಂದು ಹಿರಿಯರು ಹೆಂಗೆ ಎಂಜಾಯ್ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ನೋಡೋದಕ್ಕೆ ಬನ್ನಿ. ಅಕ್ಟೋಬರ್ ಸಿಕ್ಸ್ತರಂದು ಮರೆಯದೆ ಬನ್ನಿ. Thank you.
Madam, ಹಿರಿಯ ನಾಗರಿಕ.